ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಿ ಶಿವಮೊಗ್ಗದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಡಿಸೆಂಬರ್ 17ರಿಂದ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ ನಡೆಸುತ್ತಿದ್ದ ಅಹೋರಾತ್ರಿ ಪ್ರತಿಭಟನೆಯು ಬುಧವಾರ ಅಂತ್ಯಗೊಂಡಿದೆ. ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಆರಂಭಗೊಂಡು 50 ವರ್ಷವಾಗುತ್ತಾ ಬಂದಿದೆ. ಆದರೆ ಅಂಗನವಾಡಿ ಕೇಂದ್ರಗಳ ಬಲವರ್ಧನೆಯ ಕಾರ್ಯವಾಗಿಲ್ಲ. ಕಾರ್ಯಕರ್ತೆಯರ ಹಾಗೂ ಸಹಾಯಕಿಯರ ನ್ಯಾಯಯುತ ಬೇಡಿಕೆಗಳು ಈಡೇರಿಲ್ಲ. ಸಂಪೂರ್ಣ ನಿರ್ಲಕ್ಷ್ಯ ಮಾಡಿಕೊಂಡು ಬರಲಾಗುತ್ತಿದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಶೈಲಜಾ ಶಿಕಾರಿಪುರ, ತುಳಸಿ ಪ್ರಭಾ, ಜಯಲಕ್ಷ್ಮಿ, ಶ್ಯಾಮಲಾ, ಮಂಜುಳಾ, ಸಿಐಟಿಯು ಸಂಘಟನೆ ಖಜಾಂಚಿಯಾದ ಕೆ ಪ್ರಭಾಕರ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಪಿಂಚಣಿ ನಮಗೆ ಬೇಕೇ ಬೇಕು. ಪಿಂಚಣಿ ನಮಗೆ ಬೇಕೇ ಬೇಕು. ಗ್ರಾಚ್ಯುಟಿ ನಮಗೆ ಬೇಕೇ ಬೇಕು. ಗ್ರಾಚ್ಯುಟಿ ನಮಗೆ ಬೇಕೇ ಬೇಕು. ಗ್ರಾಚ್ಯುಟಿ ನಮಗೆ ಬೇಕೇ ಬೇಕು. ಸಂಬಳ ನಮಗೆ ಬೇಕೇ ಬೇಕು. ಸಂಬಳ ನಮಗೆ ಬೇಕೇ ಬೇಕು. ಕನಿಷ್ಠ ಕೂಲಿ ಬೇಕೇ ಬೇಕು. ಕನಿಷ್ಠ ಕೂಲಿ ಬೇಕೇ ಬೇಕು. ಕನಿಷ್ಠ ಕೂಲಿ ಬೇಕೇ ಬೇಕು. ಗೌರವಧನ ಗೌರವಧನ ಕಾಯಂ ಕೆಲಸ ಕಾಯಂ ಕೆಲಸ ಕಾಯಂ ಕೆಲಸ. ಸಂಬಳ ನಮಗೆ ಸಂಬಳ ನಮಗೆ ಪಿಂಚಣಿ ನಮಗೆ ಪಿಂಚಣಿ ನಮಗೆ ಗ್ರಾಚ್ಯುಟಿ ನಮಗೆ ಗ್ರಾಚ್ಯುಟಿ ನಮಗೆ ಗೌರವಧನ ಕಾಯಂ ಕೆಲಸ ಕನಿಷ್ಠ ಕೂಲಿ ಕನಿಷ್ಠ ಕೂಲಿ ಕಾಯಂ ಕೆಲಸ ಕಾಯಂ ಕೆಲಸ. ಎರಡನೇ ದಿನದ ಹೋರಾಟಕ್ಕೆ, ಅಂಗನವಾಡಿ ನೌಕರರ ಹೋರಾಟಕ್ಕೆ, ಸಿಐಟಿಯು ಹೋರಾಟಕ್ಕೆ.
ರವೆ ಅಂತ ಕೊಟ್ಟರೆ ಅದು ಬರೀ ಹಿಟ್ಟೆ ಇರುತ್ತೆ, ಮುದ್ದೆ ಇರುತ್ತೆ. ಸೊ ಅದನ್ನ ರವೆ ತೆಗೆದು ನಾವು ಅಷ್ಟು ಮಾಡುವಷ್ಟರಲ್ಲಿ ಒಂದಿನ.
ಅರ್ಚನಾ, ಒಂದು ಫೋಟೋ. ಬರ್ರಿ ಪುಷ್ಪ, ಬರ್ರಿ. ಬ್ಯಾನರ್ ಎಲ್ಲ ಎತ್ತಿಡಿರಪ್ಪ. ಸರ್, ತಡ್ರಿ ಸರ್, ಒಂದು ನಿಮಿಷ.
ನೋಡೋಣ, ಹೋಪ್ಫುಲಿ ನಿಮ್ಗೆ ಒಳ್ಳೇದಾಗ್ಬೋದು ಅನ್ನೋದಿದೆ. ಇರೋ ರೇಟ್ ಕಡಿಮೆ ಇದೆ. ಒಂದ್ಸತಿ ಆನ್ಯುವಲ್ ಟೆಂಡರ್ ಮಾಡ್ಕೊಂಡ್ರೆ ಅವ್ನು ಆ ರೇಟಿಗೆ ಕೊಡಬೇಕಾಗತ್ತೆ. ನಿಮ್ಗೆ 6 ರೂಪಾಯಿಗೆ ಬರ್ತಾ ಇದೆ, ಅದಕ್ಕೆ ನೀವು ಪರ್ಚೇಸ್ ಮಾಡಿ ಕೊಡ್ತಾ ಇದ್ದೀರಿ, ಎರಡು ಮಾತಿಲ್ಲ. ಸೊ ರಜೆಗಳ ವಿಚಾರ ಆಗಲಿ, ಮತ್ತು ನಿಮ್ಮದು ಮೆಡಿಕಲ್ ರಿಯಂಬರ್ಸ್ಮೆಂಟ್, ನಿಮ್ಮದು PF ವಗೇರೆ ಅದೆಲ್ಲ ಸರ್ಕಾರದಂತ ತೀರ್ಮಾನ ಆಗಬೇಕು. ನಾವು ಡಿಫರೆಂಟ್ ಆಹಾರ, ಫುಡ್ ಕೂಡ ಅಷ್ಟೇ. ಈಗ ಒಂದು ಫುಡ್ ಕೊಡ್ಬೇಕಂದ್ರೆ ಮೆನು ಎಲ್ಲ ಎಕ್ಸ್ಪರ್ಟ್ ಕಮಿಟಿನಲ್ಲಿ ಫೈನಲ್ ಆಗ್ತದೆ. ಮಗುಗೆ ಏನು ಅವಶ್ಯಕತೆ ಇದೆ, ಯಾವ ಫುಡ್ ತಿಂದರೆ ಅವರಿಗೆ ನ್ಯೂಟ್ರಿಷನ್ ಇಂಪ್ರೂವ್ ಆಗ್ತದೆ, ಅದು ಎಷ್ಟು ಪ್ರಮಾಣ ಅದ್ರ ಪ್ರಕಾರ ಬರ್ತದೆ. ಡಿಪೆಂಡ್ ಅಪಾನ್ ಏರಿಯಾ. ಕೆಲವು ಸ್ಟೇಟ್ ನಮ್ಮಲ್ಲೂ ಅಷ್ಟೇ, ನಾರ್ತಲ್ಲಿ.
ಫುಡ್ ಕೌಂಟರ್ ಕೊಡಲ್ಲ ಒಂದೊಂದು ಏರಿಯಾ.
ಎಲ್ರಿಗೂ ನಮಸ್ಕಾರ. ನಾವು ಅಂಗನವಾಡಿ ನೌಕರರ ಸಂಘದಿಂದ CITU ಜಿಲ್ಲಾಧ್ಯಕ್ಷರಾಗಿ ಶೈಲಜಾ ಮಾತಾಡ್ತಾ ಇದ್ದೀನಿ. ನಮ್ಮದು ಮೊದಲನೇದಾಗಿ ಬೇಡಿಕೆಗಳು ಏನಂದರೆ, ಅಂಗನವಾಡಿ ನೌಕರರಿಗೆ ಇದು ಹೈಕೋರ್ಟ್, ಗುಜರಾತ್ ಹೈಕೋರ್ಟ್ ಅಂಗನವಾಡಿ ನೌಕರನ್ನು ಕಾಯಂಗೊಳಿಸಬೇಕು ಅಂತೇಳಿ ಒಂದು ತೀರ್ಪನ್ನು ನೀಡಿದೆ. ಅದೇ ರೀತಿಯಾಗಿ ನಮ್ಮ ರಾಜ್ಯ ಸರ್ಕಾರನೂ ಕೂಡ ಒಂದು ತೀರ್ಪನ್ನು ನೀಡಿ ನಮ್ಮ ಅಂಗನವಾಡಿ ನೌಕರನ್ನು ಕಾಯಂಗೊಳಿಸಬೇಕು ಅಂತಂದೇಳಿ ಒಂದು ಬೇಡಿಕೆಯನ್ನು ಇಟ್ಕೊಂಡು ಬಂದಿದ್ದೇವೆ. ಮತ್ತು ಎರಡನೇದಾಗಿ ನಮ್ಮ ಅಂಗನವಾಡಿ ನೌಕರರಿಗೆ ಗ್ರಾಚ್ಯುಟಿ ಹಣವನ್ನು 2023ರಲ್ಲಿ ಸರ್ಕಾರ ಬಿಡುಗಡೆ ಮಾಡಿತ್ತು. ಅದನ್ನು ಇದುವರೆಗೂ ಕೂಡ ಹಣವನ್ನು ನಮ್ಮ ಕೈಗೆ ಸಿಗಲಿಲ್ಲ. ಈ ಕೂಡಲೇ ಈ ಅಧಿವೇಶನದಲ್ಲಿಯೇ ನಮ್ಮ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಇಲಾಖೆ ಮಂತ್ರಿಗಳು ಚರ್ಚೆ ಮಾಡಿ ನಮಗೆ ಗ್ರಾಚ್ಯುಟಿ ಹಣವನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಅಂತಂದೇಳಿ ಒಂದು ಬೇಡಿಕೆಯನ್ನು ಸರ್ಕಾರಕ್ಕೆ ಇಟ್ಕೊಳ್ತೀವಿ. ಮೂರನೇದಾಗಿ ನಮಗೆ ಅಂಗನವಾಡಿ ನೌಕರರಿಗೆ ಸಿಗುವಂತ ಸಂಭಾವನೆ ಕೇವಲ ಕಾರ್ಯಕರ್ತರಿಗೆ 10,000, ಸಹಾಯಕರಿಗೆ 5,000. ಈ ದುಡ್ಡನ್ನು ತಗೊಂಡು ನಾವು ಜೀವನ ನಡೆಸೋದು ಈ ಬೆಲೆ ಏರಿಕೆಗೆ ತಕ್ಕಂತೆ ತುಂಬಾ ಕಷ್ಟಕರವಾಗಿದೆ. ನಮಗೆ ಗ್ಯಾರಂಟಿ ಯೋಜನೆಯಲ್ಲೂ ಕೂಡ ಸರ್ಕಾರ 6ನೇ ಗ್ಯಾರಂಟಿಯಾಗಿ 15,000 ರು ಕೊಡ್ತೀವಿ ಅಂತಂದು ಹೇಳಿ ಭರವಸೆ ನೀಡಿತ್ತು. ಆದ್ರೆ ಸರ್ಕಾರ ಈ 3 ವರ್ಷ ಆದ್ರೂ ಕೊಟ್ಟಿಲ್ಲ, ನಮಗೆ ಅನ್ಯಾಯ ಮಾಡಿದೆ. ಈ ಕೂಡಲೇ ಆ ಗ್ಯಾರಂಟಿ ಯೋಜನೆಯಲ್ಲಿ ನಮಗೆ 26,000 ರು ಹಣವನ್ನು ಗೌರವಧನ ಬಿಡುಗಡೆ ಮಾಡಬೇಕು ಅಂತಂದೇಳಿ ಒಂದು ಬೇಡಿಕೆಯನ್ನು ಸರ್ಕಾರಕ್ಕೆ ಇಡ್ತೀವಿ. ಇನ್ನೊಂದು ಏನಂತಂದ್ರೆ, ಅಂಗನವಾಡಿ ನೌಕರರಿಗೆ ನಮಗೆ ಯಾವುದೇ ಒಂದು PSI ಇಲ್ಲ, ESI ಇಲ್ಲ, ಪಿಂಚಣಿ ಇಲ್ಲ, PF ಇಲ್ಲ, ಯಾವುದೇ ಒಂದು ಸೌಲಭ್ಯಗಳಿಲ್ಲ. ರಿಟೈರ್ಡ್ ಆದಾಗ ಬರಿಗೈಲಿ ಮನೆ ಹೋಗುವಂತ ಪರಿಸ್ಥಿತಿ ಇದೆ. ಕೂಡಲೇ ನಮಗೆ ಸರ್ಕಾರ ಕ್ರಮ ಕೈಗೊಂಡು ನಮಗೆ ಗ್ರಾಚ್ಯುಟಿ ಹಣ, ಪಿಂಚಣಿ ಹಣ, PSI, ಆರೋಗ್ಯ ವಿಮೆ ಎಲ್ಲ ಸೌಲಭ್ಯಗಳನ್ನು ಒಬ್ಬ ಸರ್ಕಾರಿ ನೌಕರಿಗೆ ಯಾವ ರೀತಿ ಸೌಲಭ್ಯಗಳನ್ನು ಕೊಡ್ತಾ ಇದೆ ಸರ್ಕಾರ, ಅದೇ ರೀತಿಯ ಅಂಗನವಾಡಿ ನೌಕರರಿಗೆ ಸೌಲಭ್ಯಗಳನ್ನು ಸಿಗುವ ರೀತಿಯಲ್ಲಿ ಕ್ರಮ ವಹಿಸಬೇಕು ಅಂತ ಸರ್ಕಾರವನ್ನು ಕೇಳ್ಕೊಳ್ತೀವಿ. ಆಮೇಲೆ ಅಂಗನವಾಡಿಗೆ ಮಕ್ಕಳಿಗೆ ಕೊಡುವಂತ ಪೂರಕ ಪೌಷ್ಟಿಕಾಹಾರ ಉತ್ತಮವಾದ ಗುಣರೀತಿಯಲ್ಲಿ ಕೊಡ್ಲಿ. ಮೊಟ್ಟೆ ಹಣ 8 ರೂಪಾಯಿ ಆಗಿದೆ. ಯಾವ ಬೆಲೆ ಇದೆ ಮೊಟ್ಟೆಗೆ, ಆ ಬೆಲೆಯನ್ನೇ ನಮ್ಮ ಅಂಗನವಾಡಿ ಮಕ್ಕಳಿಗೆ ಕೊಡಲಿಕ್ಕೆ ಹಣವನ್ನು ಬಿಡುಗಡೆ ಮಾಡಬೇಕು. ತರಕಾರಿ ಹಣ ಬಿಡುಗಡೆ ಮಾಡಬೇಕು, ಒಳ್ಳೆ ಪೌಷ್ಟಿಕಾಹಾರ ಬಿಡುಗಡೆ ಮಾಡಬೇಕು. ಅಂಗನವಾಡಿಯಲ್ಲಿ ಶುದ್ಧವಾದ ನೀರು, ಉತ್ತಮವಾದ ಶೌಚಾಲಯ, ಉತ್ತಮವಾದ ಅಂಗನವಾಡಿ ಕಟ್ಟಡ ಕೊಡಬೇಕು. ಮಕ್ಕಳಿಗೆ ಸಮವಸ್ತ್ರ, ಮಕ್ಕಳಿಗೆ ಬ್ಯಾಗು, ಶೂ ಅನ್ನ ಕೊಡ್ತೀವಿ ಅಂತ ಸರ್ಕಾರ ಹೇಳಿತ್ತು, ಇದುವರೆಗೆ ಕೊಟ್ಟಿಲ್ಲ. ನಮ್ಮ ಅಂಗನವಾಡಿ ಮಕ್ಕಳಿಗೆ ಶಾಲೆಯಲ್ಲಿ ಯಾವ ರೀತಿ ಬ್ಯಾಗು, ಶೂ ಕೊಡ್ತಾ ಇದ್ದಾರೆ, ಪುಸ್ತಕಗಳನ್ನು ವಿತರಿಸ್ತಾರೆ, ಅದೇ ರೀತಿ ಅಂಗನವಾಡಿ ಮಕ್ಕಳಿಗೂ ಉತ್ತಮವಾದ ಶಿಕ್ಷಣ ನೀಡಬೇಕಂದ್ರೆ ಉತ್ತಮವಾದ ಒಂದು ಬ್ಯಾಗು, ಶೂ, ಒಂದು ವ್ಯವಸ್ಥೆ, ಬುಕ್ಸ್ಗಳು ಸಲಕರಣೆ ಕೊಡಬೇಕು. ಉತ್ತಮವಾದ ಪೌಷ್ಟಿಕಾಹಾರ ನೀಡಬೇಕು. ಇನ್ನು ಒಂದು ಅಂಗನವಾಡಿಗಳಲ್ಲೇ LKG UKG ಪ್ರಾರಂಭ ಮಾಡಬೇಕು ಅಂತೇಳಿ ಜನವರಿಯಲ್ಲಿ ಹೋರಾಟ ಮಾಡಿ ಒಂದು ಆದೇಶವನ್ನು ಸರ್ಕಾರನೂ ಕೂಡ ಕೊಟ್ಟಿತ್ತು. ಅಂಗನವಾಡಿಯಲ್ಲಿ ಇನ್ನು ಮುಂದೆ LKG UKG ತೆರಿತೀವಿ, ನಿಮ್ಮನ್ನ ಉನ್ನತ ದರ್ಜೆಗೆ ಏರಿಸ್ತೀವಿ, 3 ಮತ್ತು 4ನೇ ಗ್ರೇಡ್ಗೆ ನಿಮ್ಮನ್ನು ತಗೊಂಡೋಗ್ತೀವಿ ಅಂತ ಸರ್ಕಾರ ಒಂದು ಆದೇಶ ಹೊರಡಿಸಿತ್ತು. ಇದುವರೆಗೂ ಕೂಡ ಅದನ್ನ ಬಿಡುಗಡೆ ಮಾಡಿಲ್ಲ. ಕೇವಲ ಶಾಲೆಗಳಲ್ಲಿ ಅಂಗನವಾಡಿಗಳನ್ನು LKG UKG ತೆರೆಯಲಿಕ್ಕೆ ಅನುವು ಕೊಡ್ತಾ ಇದೆ ಸರ್ಕಾರ. ಈ ಕೂಡಲೇ ಅದನ್ನು ತಡೆಗಟ್ಟಿ ಅಂಗನವಾಡಿಯಲ್ಲಿ LKG UKG ಪ್ರಾರಂಭ ಮಾಡಿ ನಮಗೆ ಉತ್ತಮವಾದ ಶಿಕ್ಷಣ ನೀಡಲಿಕ್ಕೆ ನಾವು ಡಿಗ್ರಿ PUC SLC ಆಗಿ 20 ವರ್ಷ ಸರ್ವಿಸ್ ಆಗಿ ಒಂದು ಡಿಗ್ರಿ ಆದ ಮಹಿಳೆ ಅವಳಿಗಿದೆ. ಆ ರೀತಿ ಈಕ್ವಲ್ ಆಗಿ ಸರ್ವಿಸ್ ಅನ್ನು ಹೊಂದಿರುತ್ತಂತ ಕಾರ್ಯಕರ್ತರು ನೌಕರರು ಇದ್ದೀವಿ. ನಮಗೆ ಉತ್ತಮ ಶಿಕ್ಷಣ ನೀಡಿ, ಉತ್ತಮ ತರಬೇತಿ ನೀಡಿ ಅಂಗನವಾಡಿ ಮಕ್ಕಳನ್ನು ನಾವು ಬೇರೆಯವರಿಗೆ ಬಿಟ್ಕೊಡಲ್ಲ. 3ರಿಂದ 6 ವರ್ಷ ಮಕ್ಕಳು ನಮ್ಮ ಮಕ್ಕಳವು. ಆ ಮಕ್ಕಳನ್ನು ನಾವು ಶಾಲೆಗೆ ಕಳಿಸ್ಲಿಕ್ಕೆ ತಯಾರಿಲ್ಲ. LKG UKG ಅಲ್ಲಿ ಬೇಡ, ನಮಗೆ ಅಂಗನವಾಡಿಯಲ್ಲಿ LKG UKG ಕೊಡೋದು ಮೊದಲ ಮೇನ್ ಪಾಯಿಂಟ್ ಬೇಡಿಕೆ ಸರ್ ನಮ್ದು.
ಇಲ್ಲಿ 3 ಮತ್ತು 4ನೇ ದರ್ಜೆಗೆ ಏರ್ಸ್ಬೇಕು ಅಂತ ಹೇಳು.
3 ಮತ್ತು ಅಂಗನವಾಡಿ ನೌಕರರನ್ನು 2011ರಿಂದನೂ ಕೂಡ ನಾವು ಬೇಡಿಕೆ ಇಟ್ಟಿದ್ದೇವೆ, ಗ್ರಾಚ್ಯುಟಿ ಹಣ ಬಿಡುಗಡೆ ಮಾಡಬೇಕು ಅಂತ.
ಆಮೇಲೆ 2011ರಿಂದ ಗ್ರಾಚ್ಯುಟಿ ಬಿಡುಗಡೆ, ಗ್ರಾಚ್ಯುಟಿ
ಇಲ್ಲೇ ರಿಟೈರ್ಡ್ ಆದ ನಮ್ಮ ನೌಕರರುಗಳೆಲ್ಲ ಬಂದು ಅವರಿಗೆ ಏನೋ ಒಂದು ಸೌಲಭ್ಯ ರೀತಿ ಇದು ಮಾಡ್ತಿದ್ದಾರೆ. ನಮ್ಮನ್ನ 3 ಮತ್ತು 4ನೇ ದರ್ಜೆಗೆ ಏರಿಸಲೇಬೇಕು, ಗ್ರಾಚ್ಯುಟಿ ಹಣವನ್ನು ಬಿಡುಗಡೆ ಮಾಡಲೇಬೇಕು, LKG UKG anganwadi ಕೊಡ್ಲೇಬೇಕು, ಕಾಯಂ ಮಾಡಲೇಬೇಕು.
ಸರ್ಕಾರಿ 4, 3 ಮತ್ತು 4ನೇ ದರ್ಜೆಗೆ ಏರ್ಸ್ಬೇಕು ಅಂತ ಹೇಳು.
ಇಷ್ಟೆಲ್ಲ ನಮ್ಮ ಬೇಡಿಕೆಗಳಿದೆ ಸರ್. ಇವನ ಅಂಗನವಾಡಿ ನೌಕರರ ಸಂಘದಿಂದ ಜಿಲ್ಲಾಧ್ಯಕ್ಷರು ಶೈಲಜಾ.
ಆಯ್ತಾ? ಸರಿ.